ನಮಸ್ತೆ, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ಬಂಧುಗಳೇ, ತಮ್ಮೆಲ್ಲರನ್ನ janmabhoomi Bharat YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಒಂದು ಶೀರ್ಷಿಕೆ, ಇವತ್ತಿನ ಒಂದು ವಿಷಯ ಏನಪ್ಪ ಅಂತಂದರೆ, ನಮ್ಮ ಯತಿತ್ರಯರು, ನಮ್ಮ ಆಚಾರ್ಯರು ನಮ್ಮ ಭಾರತ ದೇಶದಲ್ಲಿ ಜನ್ಮ ತಾಳಿ ಅವರದೇ ಆದಂತಹ ಒಂದಷ್ಟು ವಿಷಯಗಳನ್ನು ನಮ್ಮ ಮುಂದೆ ಇಟ್ಟು ಹೋಗಿದ್ದಾರೆ. ಆ ವಿಷಯಗಳನ್ನು ನಾವು ಯಾವ ರೀತಿ ತೆಗೆದುಕೊಳ್ಳುತ್ತಿದ್ದೇವೆ ಎಂಬುವ ಒಂದಷ್ಟು ವಿಷಯಗಳ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಬಂಧುಗಳೇ, ನಾನು ಯಾವ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತಂದರೆ, ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರು, ಈ ಒಂದು ಆಚಾರ್ಯತ್ರಯರ ಬಗ್ಗೆ ಒಂದಷ್ಟು ವಿಷಯಗಳನ್ನು ಮಾತಾಡೋಣ ಎಂಬುವ ಒಂದು ಮನಸ್ಸಿನಲ್ಲಿ ಬಂದಂಥ ಸಂಕಲ್ಪದಿಂದ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾವತ್ತು ಇವತ್ತಿನ ಸಂದರ್ಭದಲ್ಲಿ ನಾವೇನು ಮಾಡ್ತಾ ಇದ್ದೇವೆ ಅಂತಂದರೆ, ಮೂರು ಪಂಥಗಳ ನಡುವೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು, ಒಂದಷ್ಟು ಮುನಿಸುಗಳು, ಒಂದಷ್ಟು ಕೆಟ್ಟ ವಿಚಾರಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ಇವರ ಬಗ್ಗೆ ಕೆಟ್ಟ ಒಂದು ಆಲೋಚನೆಗಳಿಗೆ ಸಾಕಷ್ಟು ಜನ ಒಳಗಾಗ್ತಾ ಇದ್ದಾರೆ. ನಾವು ಮೊದಲನೇದಾಗಿ ಅರ್ಥ ಮಾಡ್ಕೋಬೇಕಾಗಿದೆ, ಇವರು ಯಾವ ಒಂದು ವಿಷಯಕ್ಕಾಗಿ ಇಲ್ಲಿ ಜನ್ಮ ತಾಳಿದ್ರು, ಯಾವ ವಿಷಯವನ್ನ ನಮಗೆ ಪ್ರತಿಪಾದಿಸಿದ್ರು, ಅದನ್ನ ನಾವು ಯಾವ ರೀತಿ ತಗೋಬೇಕಾಗಿದೆ ನೋಡಿ. ಯಾವುದೇ ಒಬ್ಬ ಮನುಷ್ಯನಾಗಲಿ, ಒಬ್ಬ ಗುರುಗಳಾಗಲಿ, ಮತ್ತಿತರೆ ಯಾವುದೇ ಒಂದು ಮನುಷ್ಯ ಜೀವ ಎಂಬುವ ಜೀವ ಈ ಭೂಮಿಯ ಮೇಲೆ ಜನ್ಮ ತಾಳಿದ ನಂತರ ಅವರು ಅವರದೇ ಆದ ಒಂದೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾರೆ. ಅವರ ವಿಷಯಗಳು, ಅವರ ಒಂದು ಮನಸ್ಥಿತಿಯಂತೆ ಅವರು ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾರೆ. ಅದೇ ರೀತಿ ನಮ್ಮ ಆಚಾರ್ಯ ತ್ರಯರು ಕೂಡ ಅವರವರ ಒಂದು ಒಂದೊಂದು ಭಗವಂತ ಕೊಟ್ಟಂತ ಸಂಕಲ್ಪದಂತೆ ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾದರೆ ಭಗವಂತ ಕೊಟ್ಟ ಸಂಕಲ್ಪದಿಂದ ಅವರು ಕೆಲಸ ಮಾಡಿರೋದೇ ಸತ್ಯವಾದರೆ, ಭಗವಂತ ಮನುಷ್ಯನಲ್ಲಿ ಭೇದ ಭಾವವನ್ನು ಯಾವತ್ತು ಕಂಡಿದ್ದಾನೆ? ಈ ಪ್ರಕೃತಿಯಲ್ಲಿ ಪ್ರಾಣಿ ಪಕ್ಷಿಗಳು, ಮರಗಿಡಗಳು ಎಲ್ಲವೂ ಕೂಡ ಈ ಪ್ರಕೃತಿಯಲ್ಲಿ ಆನಂದದಿಂದ ಸಂತೋಷದಿಂದ ಬದುಕುತ್ತಿರುವಾಗ ಈ ಮನುಷ್ಯನಿಗೆ, ಈ ಮನುಷ್ಯನ ಒಂದು ಸ್ವಭಾವ, ಅವನ ಬುದ್ಧಿಶಕ್ತಿಗೆ, ಬುದ್ಧಿ ಅವನಿಗೆ ಭಗವಂತ ಕೊಟ್ಟ, ಅವನಲ್ಲಿ ಬುದ್ಧಿ ಬಂತು ಅನ್ನೋ ಕ್ಷಣಕ್ಕೆ ಎಲ್ಲರನ್ನ ಭೇದ ಭಾವ ಮಾಡೋದ್ರಲ್ಲೇ ನಮ್ಮ ಒಂದು ಪರಿಸ್ಥಿತಿ ಹೋಗ್ತಾ ಇದೆ.
ನಾವು ಸಮಾಜಕ್ಕೆ ಯಾವ ಕೊಡುಗೆಗಳನ್ನು ಕೊಡಬೇಕಾದರೂ ಪ್ರತಿಯೊಂದು ಕೊಡುಗೆಗಳು ಸಮಾಜಕ್ಕೆ ಒಳಿತಾಗಲಿ ಎಂಬುವ ಒಂದು ಮನಸ್ಥಿತಿಯಿಂದ ಕೊಟ್ಟಿರ್ತಾರೆ. ಆದರೆ ನಾವು ಅದನ್ನು ತಗೊಳ್ಳುವ ಒಂದು ಮನಸ್ಥಿತಿ ಸರಿಯ ಇಲ್ಲದ ಕಾರಣ ನಾವು ಒಬ್ಬರನ್ನ ಸರಿ ಒಬ್ಬರನ್ನ ತಪ್ಪು ಎಂಬುವ ಭಾವನೆಯಿಂದ ಅವರನ್ನು ನೋಡ್ತೇವೆ. ಬಂಧುಗಳೇ ನೋಡಿ, ಆಧ್ಯಾತ್ಮಿಕ ಚಿಂತನೆಗಳು, ಭಗವಂತನ ಬಗ್ಗೆ ಅರಿವು ಮತ್ತು ಈ ಶಕ್ತಿಯ ಬಗ್ಗೆ ಅರಿವನ್ನು ನಾವು ತೆಗೆದುಕೊಳ್ಳುವ ಒಂದು ನಿಟ್ಟಿನಲ್ಲಿ ಎಲ್ಲರ ಒಂದು ಮಾತುಗಳು ನಮಗೆ ಒಂದು ಜೀವನದಲ್ಲಿ ಒಂದು ಮೆಟ್ಟಲುಗಳ ರೀತಿಯಲ್ಲಿ ಕೆಲಸ ಮಾಡ್ತಾ ಹೋಗ್ತವೆ. ಇಲ್ಲಿ ಹೇಳಿರುವ ಮಾತು ಬೇರೆ, ಅವರು ನಡೆದಿರುವ ದಾರಿ ಬೇರೆ, ಅವರು ಧರಿಸಿರುವ ಉಡುಪು ಮತ್ತೆ ಅವರ ಒಂದು ನಾಮಗಳಾಗಿರಬಹುದು, ಇನ್ಯಾವುದೋ ಬೇರೆ ಬೇರೆ ಆಗಿರಬಹುದೇ ಹೊರತು ಇಲ್ಲಿ ಎಲ್ಲವೂ ಕೂಡ ಆ ಭಗವಂತನನ್ನ, ಆ ಸರ್ವಶಕ್ತಿಯನ್ನ ನಾವು ತಲುಪಲಿಕ್ಕೆ ಹೋಗುವ ಒಂದು ದಾರಿಗಳೇ ಹೊರತು ಇದರಲ್ಲಿ ಯಾವುದೇ ಒಂದು ಭಿನ್ನಾಭಿಪ್ರಾಯಗಳಾಗಲಿ, ಇದರಲ್ಲಿ ಮೇಲು ಕೀಳು ಮತ್ತೆ ದೊಡ್ಡದು ಚಿಕ್ಕದು ಎಂಬುವ ವಿಷಯ ಯಾವುದು ಕೂಡ ಬರಲ್ಲ. ನಾವು ಮನುಷ್ಯರಾಗಿ ಬಂದಿದ್ದೀವಿ, ಅದಕ್ಕೆ ನಾವು ಯಾರನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಯಾರನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬಾರದು ಎಂಬುವ ವಿಷಯ ನಮಗೆ ಬಿಟ್ಟಿರುತ್ತೆ ಹೊರತು ಮತ್ತಾರಿಗೂ ಅಲ್ಲ. ಹಾಗಾಗಿ ಬಂಧುಗಳೇ, ನಮ್ಮ ಯತಿತ್ರಯರಲ್ಲಿ ನಮಗೆ ಹಾಕೊಂಡಂತ ಒಂದು ಏನು ಹೇಳ್ತೀವಿ ಅಂತಂದ್ರೆ, ಶಂಕರಾಚಾರ್ಯರು ಅವರು ನಡೆದು ಬಂದ ಶೈವ ಪಂಥವನ್ನ ಅವರು ಆ ಒಂದು ದಿಕ್ಕಿನಲ್ಲಿ ನೋಡ್ತಾ ಹೋದ್ರೆ, ಅವರು ಆಧ್ಯಾತ್ಮಿಕ ಚಿಂತನೆಗಳನ್ನ ನೋಡ್ತಾ ಹೋದ್ರೆ, ಅವರು ಕೂಡ ಒಂದು ಶ್ರೀ ಶಿವನ ಒಂದು ಶಕ್ತಿಯ ಬಗ್ಗೆ, ಅವನ ಆರಾಧನೆ ಬಗ್ಗೆ ಅವರು ತಿಳಿಸಿ ಹೋಗಿರ್ತಾರೆ. ರಾಮಾನುಜಾಚಾರ್ಯರು ಕೂಡ ಶ್ರೀಮನ್ ನಾರಾಯಣನ ಬಗ್ಗೆ ಅವರು ಈ ಒಂದು ಸಮಾಜದಲ್ಲಿ ಅರಿವನ್ನ ಮೂಡಿಸಿ ಭಗವಂತನ ಚಿಂತನೆ ಎಲ್ಲರೂ ಕೂಡ ಮಾಡ್ಬೋದು, ಇಲ್ಲಿ ಕೀಳು ಮೇಲು ಯಾವುದೂ ಇಲ್ಲ, ಎಲ್ಲರೂ ಭಗವಂತನನ್ನ ಅರ್ಥ ಮಾಡ್ಕೋಬೋದಾಗಿದೆ, ಅವನನ್ನು ಚಿಂತನೆ ಮಾಡಬೇಕಾಗಿದೆ, ಇಲ್ಲಿ ಬಂದಿರುವುದು ಅದಕ್ಕೋಸ್ಕರನೇ. ನಾವು ಸಮಾಜದಲ್ಲಿ ನೋಡುವುದನ್ನೆಲ್ಲವನ್ನು ಸತ್ಯವಾಗಿ ತಿಳಿದುಕೊಂಡು ನಡೆಯುವ ದಾರಿಯನ್ನು ಬಿಟ್ಟು ಮತ್ತೆ ಇನ್ನೊಂದು ಯಾವುದೋ ದಾರಿಯ ಕಡೆ ನಡೀತಾ ಇದ್ದೇವೆ. ಇದು ಸರಿಯಲ್ಲ, ಭಗವಂತನ ಚಿಂತನೆಯನ್ನ ಮಾಡಿ ಅಂತ ಹೇಳ್ಬಿಟ್ಟು ಶ್ರೀ ರಾಮಾನುಜಾಚಾರ್ಯರು ಅವರು ಕೂಡ ವೈಷ್ಣವ ಪಂಥವನ್ನ ನಮಗೆ ಪ್ರತಿಪಾದಿಸ್ತಾರೆ. ಹಾಗೆ ಶ್ರೀ ಮಧ್ವಾಚಾರ್ಯರು ಕೂಡ ಮಧ್ವ ಪಂಥವನ್ನು ಪ್ರತಿಪಾದಿಸ್ತಾರೆ. ಅವರು ಕೂಡ ಸಾಕಷ್ಟು ಗ್ರಂಥಗಳನ್ನು ನಮಗೆ ಬೇಕಾಗಿರುವ, ನಮಗೆ ತಲುಪುವ ರೀತಿಯಲ್ಲಿ ಅವರು ಸಾಕಷ್ಟು ಗ್ರಂಥಗಳನ್ನು ನಮಗೆ ಕೊಡ್ತಾ ಹೋಗ್ತಾರೆ. ಅದರಿಂದ ನಾವು ಏನು ತಿಳಿಬೋದು ಅಂತಂದರೆ, ಇವರಿಬ್ಬರು ತೋರಿಸಿದ ಒಂದು ದಾರಿಯನ್ನು ಇವರು ಮಧ್ವಾಚಾರ್ಯರು ಅವರ ಒಂದು ಗ್ರಂಥಗಳಲ್ಲಿ ನಾವು ಓದಿ ತಿಳಿಯುವಂಥ ಒಂದು ಸುಸಂದರ್ಭ ಇವತ್ತು. ಇದು ಒಂದು ನಿಯಮ ನಾನು ತಿಳಿದ ಮಟ್ಟಿಗೆ. ಆದರೆ ನಾವೇನು ಮಾಡ್ತಾ ಇದೀವಿ ಅಂತಂದರೆ, ವೈಷ್ಣವರನ್ನ ನೋಡಿದರೆ ಮಾಧವರಿಗೆ, ಮಧ್ವರಿಗೆ ಅವರಲ್ಲಿ ಏನೋ ಒಂದಷ್ಟು ಸಣ್ಣ ಸಣ್ಣ ಭಿನ್ನಾಭಿಪ್ರಾಯಗಳು, ಮತ್ತು ನಮ್ಮ ಶೈವರಲ್ಲಿ ಅವರು ಕೂಡ ಇವರಿಬ್ಬರನ್ನ ನೋಡಿ ಅವರಲ್ಲಿ ಬೇರೆ ಏನೋ ಭಿನ್ನಾಭಿಪ್ರಾಯ. ಇಲ್ಲಿ ಯಾವ ನಾನು ತಿಳಿದ ಮಟ್ಟಿಗೆ ಯಾವ ಈ ಒಂದು ಸುಸಂದರ್ಭದಲ್ಲಿ ನಡೆಯುತ್ತಿರುವ ಕಾಲದಲ್ಲಿ ಇವರು ಮೂರು ಜನರು ಕೂಡ, ಮೂರು ಜನರು ಕೊಟ್ಟಿರುವಂಥ ಒಂದು ಏನು ನಮಗೆ ಕೊಟ್ಟಿರ್ತಾರೆ, ನಮ್ಮ ಜೀವನಕ್ಕೆ ಬೇಕಾದಂತಹ ಆಗು ಹೋಗುಗಳ ಬಗ್ಗೆ, ಈ ಭಗವಂತನ ಬಗ್ಗೆ, ಈ ಪ್ರಕೃತಿಯ ಬಗ್ಗೆ ಏನು ತಿಳಿಸೋಗಿರ್ತಾರೋ ಅದು ಮೂರು ಜನರಿಂದನೂ ಸರಿಸಮವಾಗಿ ಕೊಟ್ಟಿದ್ದಾರೆ. ಅದನ್ನು ನಾವು ತಗೊಳ್ಳೋದ್ರಲ್ಲಿ ತಪ್ಪಾಗಿ ಅರ್ಥೈಸ್ಕೊಂಡು ನಾವು ನಮ್ಮಲ್ಲಿ ಭಿನ್ನಾಭಿಪ್ರಾಯಗಳನ್ನು ತಂದುಕೊಂಡು ನಾವು ಕೆಳಗಡೆ ಹೋಗ್ತಾ ಒಂದು ಸಮಾಜದಲ್ಲಿ ಒಂದು ಕೆಳಮಟ್ಟಕ್ಕೆ ತಲುಪ್ತಾ ಇದೀವೇನೋ ಅಂತ ಅನ್ಸುತ್ತೆ. ನಾವು ಇವತ್ತು ಒಗ್ಗಟ್ಟಾಗಬೇಕಾಗಿದೆ. ಒಗ್ಗಟ್ಟಾಗಿ ನಿಲ್ಲುವಂತಹ ಸುಸಂದರ್ಭ ಬಂದಿದೆ ಇವತ್ತು. ಯಾಕೆ ಅಂತಂದ್ರೆ, ಈಗ ನಾವು ಅನ್ಯ ಪಥದಲ್ಲಿ ಬಂದಂತಹ ಒಂದು ಕುಲಗಳು ಇವತ್ತೇನಾಗ್ತದೆ, ತನ್ನದೇ ಆದಂತಹ ಒಂದು ಆರ್ಥಿಕ ರೂಪದಲ್ಲಾಗಿರ್ಬೋದು, ಮತ್ತು ವಿದ್ಯಾಭ್ಯಾಸದಲ್ಲಾಗಿರ್ಬೋದು, ಅವರು ಒಂದು ಉತ್ತಮವಾದ ಸಾಧನೆಯನ್ನ ಮಾಡ್ತಾ ಇದ್ದಾರೆ ಇವತ್ತು. ಆದರೆ ನಮ್ಮ ಈ ಒಂದು ಬ್ರಾಹ್ಮಣ ಅಂತ ಹೇಳ್ಬೋದು ಎಲ್ಲರೂ ಒಂದು ಈ ನಮ್ಮ ಒಂದು ಜಾತಿಯನ್ನ ಜಾತಿಯ ಒಂದು ಗಣನೆಗೆ ತೆಗೆದುಕೊಂಡಾಗ ನಾವು ಬ್ರಾಹ್ಮಣ ಪಥದಲ್ಲಿ ಬಂದವರು. ಯಾಕೆಂದ್ರೆ ಈಗ ಶಂಕರಾಚಾರ್ಯರಾಗಿರ್ಬೋದು, ರಾಮಾನುಜಾಚಾರ್ಯರಾಗಿರ್ಬೋದು, ಮಧ್ವಾಚಾರ್ಯರು, ಇವರು ಮೂರು ಜನರು ಕೂಡ, ಮೂರು ಗುರುಗಳು ಕೂಡ ಈ ಒಂದು ಬ್ರಾಹ್ಮಣ ಒಂದು ಕುಲವನ್ನ ಪ್ರತಿಪಾದಿಸ್ತಾರೆ.
ಆಗಿರುವಾಗ ನಾವೇನ್ ಮಾಡಬೇಕು ಅಂತಂದ್ರೆ, ಇವರನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಒಗ್ಗಟ್ಟಾಗಿ ಈ ಭಾರತದಲ್ಲಿ ನಮ್ಮ ನಮ್ಮ ಅಸ್ತಿತ್ವವನ್ನ ಉಳಿಸ್ಕೋಬೇಕಾದ್ರೆ ಒಗ್ಗಟ್ಟಾಗಿ ಈ ಸಮಾಜಕ್ಕೆ ನಾವು ನಮ್ಮ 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 ಕೈಲಾದಂಥ ಕೊಡುಗೆಗಳನ್ನು ನಾವು ಕೊಡ್ತಾ ಹೋಗ್ಬೇಕಾಗಿದೆ. ಇವತ್ತು ಈ ಹಿಂದೆ ಇದ್ದಂತಹ ಕ್ಷತ್ರಿಯ, ಬ್ರಾಹ್ಮಣ, ವೈಶ್ಯ ಮತ್ತೆ ಶೂದ್ರ ಈ ಪಂಥಗಳೇನಿತ್ತು, ಇವತ್ತು ಅದರ ಅಸ್ತಿತ್ವವನ್ನು ಉಳಿಸಿಕೊಳ್ಳಲ್ಲಿ ಎಲ್ಲೋ ಒಂದಷ್ಟು ಅದಕ್ಕೆ ಸಾಕಷ್ಟು ಹಿಂದೇಟನ್ನ ಆಗ್ತಾ ಇದೆ. ಅದಕ್ಕೆ ಒಂದಷ್ಟು ಸಮಸ್ಯೆಗಳು ಉಂಟಾಗಿದೆ ಈಗಿನ ಕಾಲದಲ್ಲಿ. ಇದನ್ನ ನಾವು ಸರಿದೂಗಿಸ್ಬೇಕಾದ್ರೆ ಎಲ್ಲರೂ ಒಗ್ಗಟ್ಟಾಗಿ ನಾವು ನಿಲ್ಬೇಕಾಗಿದೆ. ಈ ಸಮಾಜದಲ್ಲಿ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೋಬೇಕಾದ್ರೆ ನಾವು ಒಗ್ಗಟ್ಟಾಗಿ ಯತಿತ್ರಯರ ಒಂದು ಆಶೀರ್ವಾದ, ಅವರ ಒಂದು ಮಾರ್ಗದರ್ಶನದಲ್ಲಿ ನಾವು ಮುಂದೆ ನಡೆದು ಈ ಸಮಾಜಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಡೋಕ್ಕಾಗುತ್ತೋ ಅದನ್ನು ಕೊಟ್ಟು ಅವರ ಒಂದು ಘನತೆಯನ್ನ, ಗಾಂಭೀರ್ಯತೆಯನ್ನ ನಾವು ಉಳಿಸ್ಬೇಕಾಗಿದೆ. ಇವತ್ತಿನ ಸಂದರ್ಭದಲ್ಲಿ ಏನಾಗ್ತಾ ಇದೆ ಅಂತಂದ್ರೆ, ಬೇರೆಯವರು ನಮ್ಮ ಮೇಲೆ ಮಾಡುತ್ತಿರುವಂತಹ ಒಂದಷ್ಟು ಏನ್ ಹೇಳ್ಬೋದು ಅಂತಂದ್ರೆ, ಈಹಾಪೋಹವಾಗಿ ಮಾತಾಡುವಂತಹ ಒಂದಷ್ಟು ಜನಗಳು, ಇವರ ಅಸ್ತಿತ್ವವೇ ಇಲ್ಲ, ಇವರು ಒಂದು ಕ್ಷುಲ್ಲಕಕ್ಕೆ ಏನೋ ಒಂದು ಸಮಾಜದಲ್ಲಿ ಯಾವುದಕ್ಕೂ ಬೇಡದೇ ಇರುವಂತಹ ಒಂದು ಜೀವಿಗಳಾಗಿ ಬದುಕ್ತಾ ಇದ್ದಾರೆ ಅನ್ನೋ ಒಂದು ಸಮಾಜವನ್ನ ನಿರ್ಮಾಣ ಮಾಡುತ್ತಾ ಇದೆ ಇವತ್ತಿನ ಪ್ರಪಂಚದಲ್ಲಿ. ನಾವೇನ್ ಮಾಡ್ಬೇಕಾಗಿದೆ ಅಂತಂದ್ರೆ, ಈ ಸಮಾಜಕ್ಕೆ ಬರೀ ನಮ್ಮಿಂದ ಬರೀ ನೀವು ಅಪೇಕ್ಷೆ ಪಡ್ತಾ ಇರೋದನ್ನ ನಾವು ಕೊಡಕ್ ಸಾಧ್ಯ ಇಲ್ಲ. ನಾವು ಏನಾದ್ರೂ ಕೊಟ್ರೆ ಈ ಸಮಾಜಕ್ಕೆ ಒಳಿತನ್ನೇ ಕೊಡ್ತೇವೆ. ನಮ್ಮ ಪೂರ್ವಜರು ಕೂಡ ಅದನ್ನೇ ಕೊಡ್ತಾ ಬಂದಿದ್ದಾರೆ, ನಾವು ಮುಂದೆನೂ ಕೂಡ ಅದನ್ನೇ ಕೊಡ್ತೀವಿ ಅಂತ ನಾವು ಈಗಿನ ಜಗತ್ತಿಗೆ ತಿಳಿಸ್ಬೇಕಾಗಿದೆ ಬಂಧುಗಳ. ಹಾಗಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರೋಣ, ಸಮಾಜಕ್ಕೆ ಒಳಿತನ್ನ ಮಾಡೋಣ ಎಂದು ಹೇಳ್ತಾ, ನಮ್ಮ ಗುರುಗಳ ಆಶೀರ್ವಾದ, ಶಂಕರಾಚಾರ್ಯರ, ರಾಮಾಚಾರ್ಯ, ಮಧ್ವಾಚಾರ್ಯರ ಆಶೀರ್ವಾದ ಸಕಲರ ಮೇಲೆ ಇರಲಿ, ಮತ್ತೆ ನಮ್ಮೆಲ್ಲರ ಮೇಲೆ ಇರಲಿ, ಪ್ರಪಂಚದ ಮೇಲೆ ಇರಲಿ ಅಂತ ಹೇಳ್ತಾ, ಈ ವಿಡಿಯೋದಲ್ಲಿ ಯಾವುದೇ ಒಂದು ಸಂಭಾಷಣೆಯಲ್ಲಿ ಯಾವುದೇ ಒಂದು ತಪ್ಪಾದ ವಾಕ್ಯಗಳು ಉಚ್ಚರಿಸಿದಲ್ಲಿ ಕ್ಷಮೆಯನ್ನು ಕೇಳುತ್ತಾ, ಜನ್ಮಭೂಮಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತಷ್ಟು ಜನಗಳಿಗೆ ಕೇಳಲಿಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ ಬಂಧುಗಳೇ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ. ನಮಸ್ತೆ.